ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ರವರ ಹುಟ್ಟುಹಬ್ಬದ ಆಚರಣೆ ಮಾಡುವ ಸಲುವಾಗಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಕಾಟನ್ ಪೇಟೆಯಲ್ಲಿ ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿರವರ ಕಚೇರಿಯಲ್ಲಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು.
ದಿನೇಶ್ ಗುಂಡೂರಾವ್ ಅವ್ರದ್ದು ದಿನೇಶ್ ಗುಂಡೂರಾವ್ ಅವ್ರದ್ದು ಹುಟ್ಟಿದಬ್ಬ ಇದೆ. ಹೋದ್ ಸರಿ ಇದೇ ಥರ ಒಂದು ಎಲ್ಲರೂ ಕರೆದು ಮೀಟಿಂಗ್ ಮಾಡಿ ಮಾಡಿದ್ದು, ಮೂರು ವಾರ್ಡ್ ಕರೆದಿದ್ದು. ಈ ಸರಿ ಏನು ಮೂರು ವಾರ್ಡ್ ಕರೆದಿಲ್ಲ ಅಂದರೆ ಸಾಹೇಬರು ಊರಲ್ಲಿಲ್ಲ. ಸೊ ಈ ಮತ್ತೆ ಸಣ್ಣದಾಗಿ ಒಂದು ಕಾರ್ಯಕ್ರಮನ ನಮ್ಮ ಕಾಟನ್ಪೇಟೆ ಬ್ಲಾಕಿಂದ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿ ಸಾಹೇಬರು ಒಂದು ಪರ್ಮಿಷನ್ ತೊಗೋಬೇಕಾಯ್ತು. ಸ್ವಲ್ಪ ಲೇಟಾಗಿ ಸಭೆ ಕರೀತಾ ಇದ್ದೀನಿ, ಯಾಕಂದರೆ ನಾನು ಒಂಚೂರು ಹದಿನೈದು ದಿನ ಊರಲ್ಲಿರಲಿಲ್ಲ. ಸೊ ನಾನು ನಮ್ಮ ವಾರ್ಡ್ ಅಧ್ಯಕ್ಷರಿಗೆ ಹೇಳಿದ್ದೆ, ಪ್ರಿಪೇರ್ ಮಾಡಿ ಸ್ವಲ್ಪ ಎಲ್ಲರಿಗೂ ಹೇಳಿರಿ ಅಂತ. ಅವರು ಇಲ್ಲ, ನೀವು ಬಂದಮೇಲೆ ಮೀಟಿಂಗ್ ಮಾಡೋಣ, ನಾನು ಎಲ್ಲರಿಗೂ ಹೇಳಿರ್ತೀನಿ ಅಂತ ಹೇಳಿದರು. ಅದೇ ರೀತಿ ಎಲ್ರಿಗೂ ತಿಳಿಸಿದೆ. ನಾನು ಮತ್ತೆ ನಿನ್ನೆ ಮೇಡಮ್ಗೆ ಮತ್ತು ಇವತ್ತು ಬೆಳಗ್ಗೆ ಸಾಹೇಬ್ರಿಗೂ ನಾವೇನು ಬರ್ತಡೇ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀವಿ, ಎಲ್ಲರನ್ನ ಕರೆದು ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಬಟ್ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಹೇಳಿಲ್ಲ. ನಾನು ಅಧ್ಯಕ್ಷರ ಜೊತೆಲಿ ಮಾತ್ರನೇ ಏನು ಮಾಡೋಣ ಅಂತ ಅವ್ರ ಹತ್ರ ಸಲಹೆ ತೊಗೊಂಡು ತೊಗೊಂಡಿದ್ದೆ. ಆದರೆ ಸಾಹೇಬ್ರ ಹತ್ರ ಏನು ಮಾಡ್ತೀನಿ ಬಿಟ್ಟು ಹೇಳಿಲ್ಲ. ಯಾಕಂದರೆ ಹೇಳ್ಬಿಟ್ಟು ನಾನು ಸಭೆ ಕರಿತೀನಿ ಅಂದ್ರೂ ಅವರು ಒಂಥರ ಎಲ್ಲೋ ಇದಾಗುತ್ತೆ ಅಂತೇಳಿ ನಾನು ಏನು ಮಾಡ್ತೀನಿ ಅಂತ ಹೇಳಿಲ್ಲ. ಒಂದು ಏನೋ ಒಂದು ಸಣ್ಣದಾಗಿ ಒಂದು ಮಾಡೋಣ ಅಂತಿದ್ದೀವಿ ಸರ್, ತಾವು ಇಲ್ಲ ಊರಲ್ಲಿ, ಹಾಗಾಗಿ ಸಣ್ಣದಾಗಿ ಮಾಡ್ಕೊಳ್ತಾ ಇದ್ದೀವಿ. ಇದ್ದಿದ್ರೆ ಮತ್ತೆ ಅಲ್ಲೇ ಪಿನಿ ಮೇಲೆಲ್ಲ ಮಾಡೋಣ ಅಂತ ಇದು ಮಾಡ್ಕೊಂಡಿದ್ದಾರೆ. ಆಯ್ತು, ನೋಡಿಕೊಂಡು ಏನು ಮಾಡ್ತೀರಾ ನೋಡ್ಕೊಂಡು ಮಾಡಿರಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾನು ಸಭೆನ ಬೆಳಗ್ಗೆ ಇರೋದನ್ನು ಸಂಜೆ ಮಾಡ್ಕೊಂಡೆ. ಈಗ ಏನಪ್ಪ ಅಂತಂದರೆ, ನಾವು ಏನು ಯಾರು ಏನು ತಿಳ್ಕೊಬೇಡಿ, ಏನಕ್ಕೆ ಅಧ್ಯಕ್ಷರು ಹೇಳ್ತಿದ್ರು, ಇಲ್ಲ ನೀವು ಎಲ್ಲ ಡಿಸೈಡ್ ಮಾಡಿದರೆ ನಮ್ಮನ್ನು ಸುಮ್ಮನೆ ಕರೀತಾ ಇದ್ದೀರಾ ಅಂತ. ಹಾಗೇನಿಲ್ಲ, ಏನಾದರೂ ತಿಳ್ಕೊಂಡು ತಾನೇ ಸಭೆ ಕರಿಬೇಕು. ಏನೋ ನಾವು ತಿಳ್ಕೊಂಡಿರೋ ಸಭೆ ಕರೀ ಹೆಂಗೆ ಹೇಗೆ ಕರೆಯೋಕ್ಕಾಗತ್ತೆ? ನಾವೇನು ಮಾಡಬೇಕು ಅಂತ ಏನೋ ಒಂದು ಸಣ್ಣ ಅಂದ್ಕೊಂಡಿದ್ದೀವಿ. ತಾವೆಲ್ಲ ಏನೇನು ಹೇಳ್ತೀರೋ ಅದ್ರ ಪಕ್ಕ ಪ್ರಕಾರವಾಗಿ ಖಂಡಿತ ನಾವು ಬದಲಾವಣೆ ಬೇಕಂದ್ರೆ ಬದಲಾವಣೆ ಮಾಡ್ಕೊಳ್ತೀವಿ, ಅಥವಾ ನಾವೇನು ಅಂದ್ಕೊಂಡಿದ್ದೀವೋ ತಮ್ಮಲ್ಲಿ ತಿಳಿಸ್ತೀವಿ. ಅದೇ ಥರ ನಾವು ಮಾಡೋಣ. ಮೊದಲನೇದಾಗಿ ಫಸ್ಟು ನಿಮ್ಮ ಅಭಿಪ್ರಾಯಗಳನ್ನ ಎಲ್ಲರೂ ಯಾರು ಬೇಕಾದರೂ ಏನು ಬರ್ತೀವಿ ಹೇಳ್ಬೋದು. ಅದನ್ನು ನಾವು ಎಲ್ಲ ಸಭೆಯಲ್ಲಿ ಎಲ್ಲರೂ ಒಟ್ಟಿಗೆ ಆದರೆ ಮಾಡೋಣ. ಆದಮೇಲೆ ನಾವೇನು ಮಾಡ್ಬೇಕಂತಿದ್ದು ಅದನ್ನು ನಾನು ತಿಳಿಸ್ತೀನಿ. ಆಗ ನಾನೇ ತಿಳಿಸ್ಬಿಟ್ಟು ನಿಮಗೆ ಕೇಳಿದ್ರೆ ಚೆನ್ನಾಗಿರಲ್ಲ, ನೀವೆಲ್ಲರೂ ಹೇಳಿ, ಯಾರು ನೀವು ಹೇಳಿದ್ರೆ ಕರೆಕ್ಟಾಗಿರುತ್ತೋ ಅದನ್ನೇ ಮಾಡ್ತೀನಿ ಖಂಡಿತ. ಹಾಗಾಗಿ ತಮ್ಮ ಅಭಿಪ್ರಾಯನ ದಯವಿಟ್ಟು ಈ ಸಭೆಯಲ್ಲಿ ಎಲ್ಲರೂ ಮುಖಾಂತರ ತಿಳಿಸ್ಬೇಕಂತ ತಮ್ಮಲ್ಲಿ ಕೇಳ್ತೀನಿ. ನಮಸ್ಕಾರ.
ಇನ್ನು ಈ ಸಭೆಯಲ್ಲಿ ಎಲ್ಲಾ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು, ಮಹಿಳಾ ಮುಖಂಡರು, ಮಹಿಳಾ ಕಾರ್ಯಕರ್ತರು ಪಾಲ್ಗೊಂಡು ಸಭೆಯನ್ನ ಯಶಸ್ವಿಗೊಳಿಸಿದರು. ಇನ್ನು ಕೊನೆಯಲ್ಲಿ ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿರವರು ಕಾರ್ಯಕ್ರಮದ ಕುರಿತು ಮಾಧ್ಯಮದ ಜೊತೆ ಮಾಹಿತಿಯನ್ನ ಹಂಚಿಕೊಂಡರು.
ನಮ್ಮ ಶಾಸಕರು ಮತ್ತು ನಮ್ಮ ರಾಜ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರದ ಹುಟ್ಟಿದ ಹಬ್ಬ ಇದೇ ತಿಂಗಳು ಒಂಬತ್ತನೇ ತಾರೀಕು ನಡೀತಾ ಇದೆ. ಹಾಗಾಗಿ ಭೇಟಿ ಹುಟ್ಟಿದ ಹಬ್ಬ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದು ಒಂದು ಸಲಹೆಯನ್ನು ನಮ್ಮ ಕಾಟನ್ಪೇಟ್ ಬ್ಲಾಕಿಂದ ಎಲ್ಲ ಲೀಡರ್ಗಳನ್ನ ಕರೆದು ಅಭಿಪ್ರಾಯನ ತಿಳ್ಕೊಳ್ತಾ ಇದ್ದಾರೆ. ಹುಟ್ಟಿದಬ್ಬ ಅಂದರೆ ಬರೀ ಕೇಕ್ ಮಾ ಕಟ್ ಮಾಡೋದಂತಲ್ಲ, ಸಾರ್ವಜನಿಕರಿಗೆ ಇದರಿಂದ ಉಪಯೋಗ ಆಗೋಂಥದ್ದು, ಸ್ಕೂಲ್ ಮಕ್ಕಳಿಗೆ ಫೀಸ್ ಕೊಡೋಂಥದ್ದು, ಬಡ ಕಡು ಮಕ್ಕಳಿಗೆ ಫೀಸ್ ಕೊಡೋಂಥದ್ದು, ಹಾಗೂ ಮಕ್ಕಳಿಗೆ ಅಂಗನವಾಡಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಅವ್ರಿಗೆ ಒಂದು ಸ್ವಲ್ಪ ಉಪಯೋಗ ಆಗತಕ್ಕಂಥ, ಮಕ್ಕಳಂದರೆ ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಸೊ ಅವ್ರಿಗೆ ಒಂದು ಉಪಯೋಗ ಆಗೋಂಥ ವಸ್ತುಗಳನ್ನು ಕೊಡೋಂಥದ್ದು, ಕೇಕ್ ಕೊಡೋಂಥದ್ದು, ಮತ್ತು ಅವ್ರಿಗೆ ತಿಂಡಿ ಕೊಡೋಂಥದ್ದು, ಮತ್ತೆಲ್ಲ ಪಬ್ಲಿಕ್ ಎಲ್ಲರಿಗೂ ನಮ್ಮ ಕ್ಷೇತ್ರ ಪಬ್ಲಿಕ್ಗೆ ಊಟ ಮಾಡೋಂಥದ್ದು. ಅವತ್ತು I operation ಅವತ್ತೇ ಯಾರಿಗೇ ಆಗಿರಲಿ, ಬಡವರು ಶ್ರೀಮಂತರಂತೆ ಅಂತಲ್ಲ, ಯಾರಿಗೆ ಕಣ್ಣಿನ ತೊಂದರೆ ಇದೆ ಅವ್ರಿಗೆ ಇಮಿಡಿಯೇಟು ಅವತ್ತೇ ನಾವು ಅಡ್ಮಿಷನ್ ಮಾಡಿ ಆಪ್ರೇಷನ್ ಮಾಡೋಂಥದ್ದು. ಶುಗರ್ ಈ ಶುಗರ್ ಇದೆ, ಅದು ಕಂಟ್ರೋಲ್ ಮಾಡಿ ಮಾಡ್ತಾರೆ. ಆದರೆ ನಾಳೆನೇ ಅಡ್ಮಿಟ್ ಆದವರು ಅಡ್ಮಿಟ್ ಮಾಡಿಸ್ಕೊಂಡು ಮಾಡಿ ಆಪ್ರೇಷನ್ ಮಾಡೋ, ಕಣ್ಣಿನ ಆಪ್ರೇಷನ್ ಮಾಡೋಂಥದ್ದು ಕಾರ್ಯಕ್ರಮನು ನಾಳೆ ಒಂಬತ್ತನೇ ತಾರೀಕು ಬುಧವಾರ ಮಾಡಬೇಕಂತೇಳಿ ನಮ್ಮೆಲ್ಲ ಕಾಟನ್ಪೇಟೆ ಬ್ಲಾಕಿಂದ ಕಾರ್ಯಕರ್ತರು ಎಲ್ಲ ಡಿಸೈಡ್ ಮಾಡಿದ್ರು.
ಸುಮಾರು ಎಷ್ಟು ಮಕ್ಕಳಿಗೆ ಏನು ಏನೇನು ವಿತರಣೆ ಮಾಡ್ತಾ ಇದ್ದೀರಾ?
ಈ ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಸ್ಕೂಲಲ್ಲಿ ಮಕ್ಕಳು ಒಂದು ನೂರ ಇಪ್ಪತ್ತರಿಂದ ನೂರೈವತ್ತು ಜನ ಮಕ್ಕಳಿದ್ದಾರೆ. ಸೊ ಈ ನೂರೈವತ್ತು ಜನ ಮಕ್ಕಳಿಗೆ ಈ ಅವರಿಗೆಲ್ಲ ಈಗೆಲ್ಲ ಈ ಎಜುಕೇಷನ್ ಬಂದಿರೋದ್ರಿಂದ ಸ್ಕೂಲಲ್ಲೇ ಎಲೆಕ್ಟ್ರಾನಿಕ್ ಮೀಡಿಯಾ ಇದರಿಂದ ಮಾಡ್ತಿದ್ದಾರೆ. ಸೊ ನಾವು ಅಲ್ಲಿ ಸ್ಕೂಲ್ ಬುಕ್ಕು ಏನು ಕೊಡೋಕ್ಕೆ ಬರಲ್ಲ, ಅವ್ರಿಗೆ ಏನು ಥಿಂಗ್ಸ್ ಬೇಕು ಅನ್ನೋದನ್ನು ನಾಳೆ ನಾವು ಅಂಗನವಾಡಿಗೆ ಹೋಗ್ಬಿಟ್ಟು ಆ ಶಿಕ್ಷಕಿಯರ ಹತ್ರ ಕೇಳಿಕೊಂಡು ಅವ್ರಿಗೇನು ಉಪಯೋಗ ಆಗುತ್ತೆ ಅದನ್ನು ನಾವು ಒಂಬತ್ತನೇ ತಾರೀಕಿಗೆ ಕೊಡೋಂಥದ್ದನ್ನು ಕೊಡಬೇಕಂತೇಳಿ ನೋಡಿ ಸರ್. ಪರವಾಗಿ ಕುಟುಂಬ ಸಮೇತ ಹೊರಗಡೆ ಹೋಗ್ತಾ ಇದ್ದಾರೆ. ಸಾಹೇಬರು ಇರಲಿ ಊರಲ್ಲಿ, ಹೊರಗಡೆ ಇರಲಿ, ನಾವು ಅವರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರಾಗಿ ಗಾಂಧಿನಗರ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಜನಕ್ಕೆ ಉಪಯೋಗ ಅಂತ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಸೊ ಅವರ ಒಂದು ನೇತೃತ್ವದಲ್ಲೇ ಅವ್ರಿಗೆ ಒಂದಷ್ಟು ಜನಕ್ಕೆ ಒಳ್ಳೆಯದಾಗುವಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಹೋಗ್ತೀವಿ. ಸಮಸ್ತ ಕಾಟ ಕಾಟನ್ಪೇಟ್ ಬ್ಲಾಕಿನ ನಾಗರಿಕರ ಪರವಾಗಿ ಹಾಗೂ ಕಾಟನ್ಪೇಟ್ ಬ್ಲಾಕಿನ ನಮ್ಮ ಮುಖಂಡರ ಪರವಾಗಿ ಶ್ರೀಯುತ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಸಾಹೇಬರಿಗೆ ಆರೋಗ್ಯ, ಆಯಸ್ಸು ಮತ್ತು ಅಧಿಕಾರ, ಹೆಚ್ಚಿನ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ನಮ್ಮ ನಾಡಿನ ದೇವತೆಯಾದ ಚಾಮುಂಡೇಶ್ವರಿ ದೇವಿ ಹಾಗೂ ನಮ್ಮ ಅಣ್ಣಮ್ಮ ದೇವಿ ಅಂತ ನಾನು ಕೋರ್ಕೊಳ್ತೀನಿ.